ಎಲ್ರಿಗೂ ನಮಸ್ಕಾರ. ನಾನಿವತ್ತು ತಗೊಂಡಿರೋ ಟಾಪಿಕ್ಕು ಕಣ್ಣಿನ ದೃಷ್ಟಿಗೆ ಸಂಬಂಧಿಸಿದಂಥ ಕೆಲವೊಂದು ಪ್ರಾಬ್ಲಮ್ನ ನಾವು ಯಾವ ರೀತಿಯಾಗಿ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು ಅಂತ ಹೇಳ್ಬಿಟ್ಟು, ಇದನ್ನು ಸಂಗೀತದ ಸ್ವರದಲ್ಲಿ ಬರುವಂತಹ ಸಾನಿದಾಪ ಅನ್ನುವಂತಹ ಒಂದು ಕೋಡ್ ವರ್ಡಲ್ಲಿ ನಾನು ಈಸಿಯಾಗಿ ನೆನ್ಪಿಟ್ಕೊಳ್ಳೋದನ್ನು ಹೇಳ್ಕೊಡ್ತೀನಿ. ಸಾ ಅಂತಂದರೆ ಸಮೀಪ ದೃಷ್ಟಿ ಅಂತ ಹೇಳಿಬಿಟ್ಟು, ಅಂದರೆ ಮಯೋಫಿಯಾ ಅಂತ ಹೇಳಿ ಕರಿತೀವಿ. ಇನ್ನು ನೀ ಅಂತಂತಂದರೆ ನಿಮ್ನ ಮಸೂರ ಅಂತ ಹೇಳ್ಬಿಟ್ಟು ಕಾನ್ಕೇವ್ ಲೆನ್ಸ್ ಅಂತ ಹೇಳಿ ಕರಿತೀವಿ. ದಾ ಅಂದರೆ ದೂರದೃಷ್ಟಿ ಅಂತ ಹೇಳ್ಬಿಟ್ಟು ಹೈಪರ್ ಮೆಟ್ರೋಫಿಯಾ ಅಂತ ಹೇಳ್ಬಿಟ್ಟು ಕರಿತೀವಿ. ಇನ್ನು ಪಾ ಅಂತಂದರೆ ಪೀನ ಮಸೂರ, ಕಾನ್ವೆಕ್ಸ್ ಲೆನ್ಸ್ ಅಂತ ಹೇಳಿ ಕರಿತಾ ಹೋಗ್ತೀವಿ. ಇವಾಗ ನಾವು ಮೊದಲನೇದಾಗಿ ತಗೊಳ್ಳೋದಾದರೆ ಸಮೀಪ ದೃಷ್ಟಿ, ಮಯೋಫಿಯಾ ಅಂತ ಹೇಳ್ಬಿಟ್ಟು ಕರಿತೀವಿ. ಇದನ್ನು ಸಮೀಪ ಅಂತ ಅಂತಂದರೆ ಒಂದು ಇಪ್ಪತ್ತೈದು ಸೆಂಟಿಮೀಟರ್ ಒಳಗಡೆ ಕಾಣಿಸುವಂಥದ್ದಾಗಿರುತ್ತೆ. ಇದು ಸಮೀಪ ದೃಷ್ಟಿ. ಇದಕ್ಕೆ ನಾವು ನಿಮ್ನ ಮಸೂರ ಅಂತ ಹೇಳಿ ಕರಿತೀವಿ. ಈ ನಿಮ್ನ ಮಸೂರನ ನಾವು ಎಲ್ಲಿ ಬಳಸ್ತೀವಿ, ಕಾನ್ಕೇವ್ ಲೆನ್ಸ ಎಲ್ಲೆಲ್ಲಿ ನಾವು ನೋಡ್ತೀವಿ ಅಂತ ಅಂತಂದರೆ ಈ ವೈದ್ಯಕೀಯ ಕ್ಷೇತ್ರದಲ್ಲಿ ಹೆಚ್ಚಾಗಿ ಬಳಸೋದನ್ನು ನಾವು ನೋಡ್ತೀವಿ. ಯಾವ ಚಿಕಿತ್ಸೆಯಲ್ಲಿ ಅಂತ ಅಂತಂದರೆ ಕಣ್ಣಿನ ಚಿಕಿತ್ಸೆ ಆಗಿರ್ಬೋದು, ದಂತದ ಚಿಕಿತ್ಸೆ ಆಗಿರ್ಬೋದು, ಮತ್ತು ಗಂಟ್ಲಾಗಿರ್ಬೋದು, ಕಿವಿಯ ಚಿಕಿತ್ಸೆಯಲ್ಲಿ ನಾವು ಕಾನ್ಕೇವ್ ಲೆನ್ಸನ್ನು ಯೂಸ್ ಮಾಡೋದನ್ನು ನಾವು ನೋಡ್ತೀವಿ. ಇನ್ನು ದೂರದೃಷ್ಟಿ ಅಂತಂತಂದರೆ ಸ ಇಪ್ಪತ್ತೈದು ಸೆಂಟಿಮೀಟ್ರ್ ಆಚೆಗಿನ ವಸ್ತುಗಳು ಕಾಣಿಸ್ತಾ ಇರ್ತವೆ, ಆದರೆ ಸಮೀಪದಲ್ಲಿ ಇರುವಂತಹ ವಸ್ತುಗಳು ಅಸ್ಪಷ್ಟತೆಯಿಂದ ಕಾಣಿಸ್ತಾ ಇರುತ್ತೆ. ಇದಕ್ಕೆ ನಾವು ಹೈಪರ್ ಮೆಟ್ರೋಫಿಯಾ ಅಂತ ಹೇಳಿ ಕರಿತೀವಿ. ಅದನ್ನು ನಾವು ಕಾನ್ವೆಕ್ಸ್ ಲೆನ್ಸ್ ಅಂತ ಹೇಳಿ ಕರಿತೀವಿ. ಇನ್ನು ನಮ್ಮ ಏಜ ಏಜ್ಡ್ ಆಗಿರೋರು ಅಂದರೆ ಇವಾಗ ಒಂದು ಸೆವೆಂಟಿ ಫೈವ್ ಸೆವೆಂಟಿ ಇರೋರಲ್ಲಿ ಸಮೀಪ ದೃಷ್ಟಿನೂ ಇರುತ್ತೆ, ದೂರದೃಷ್ಟಿನೂ ಇರುತ್ತೆ. ಅದಕ್ಕೆ ಏನಂತ ಕರಿತೀವಿ ಅಂತ ಅಂದರೆ ಪ್ರೆಸ್ ಬಯೋಫಿಯಾ ಅಂತ ಹೇಳ್ಬಿಟ್ಟು ಕರಿತೀವಿ. ಇದ್ರ ಏಜ್ ಏಜಾದವರಲ್ಲಿ ಇದು ಸಮೀಪ ದೃಷ್ಟಿನೂ ಇರುತ್ತೆ, ದೂರದೃಷ್ಟಿನೂ ಇರುತ್ತೆ. ಹಾಗಾಗಿ ಅದಕ್ಕೆ ನಾವೇನು ಹೇಳ್ತೀವಿ ಅಂತಂದರೆ ಪ್ರೆಸ್ ಬಯೋಫಿಯಾ ಅಂತ ಹೇಳ್ಬಿಟ್ಟು ಕರಿತೀವಿ. ಮತ್ತು ನಿಮ್ನ ಮಸೂರವನ್ನು ನಾವು ಇನ್ನೆಲ್ಲಿ ಕಾಣ್ಬೋದಪ್ಪ ಅಂತಂದರೆ ಬ್ಯಾಟ್ರಿ ಮತ್ತು ಟಾರ್ಚ್ಗಳಲ್ಲೂ ಕೂಡ ಬಳಸ್ತಾರೆ ಈ ನಿಮ್ನ ಮಸೂರವನ್ನು, ಅಲ್ಲೂ ಕೂಡ ನಾವು ನೋಡ್ಬೋದು. ಇನ್ನು ಕಣ್ಣಿನ ದೃಷ್ಟಿಗೆ ಸಂಬಂಧಿಸಿದಂತೆ ವಿಟಮಿನ್ ಯಾವುದಪ್ಪ ಅಂತಂದರೆ ಎ ಅಂತ ಹೇಳ್ಬಿಟ್ಟು ಇರುಳು ಗುರುಡುತನ ಕಂಡುಬರುತ್ತದೆ. ಇದನ್ನು ನಿಶಾಂಧತೆ ಅಂತ ಹೇಳ್ಬಿಟ್ಟು ಕೂಡ ಕರೀತಾರೆ. ನಾವು ಇತ್ತೀಚಿನ ದಿನದಲ್ಲಿ ಇದನ್ನು ಕೂಡ ನಾವು ನೋಡ್ಬೋದು. ಇದು ಕಣ್ಣಿನ ದೃಷ್ಟಿಗೆ ಸಂಬಂಧಿಸಿದಂತಹ ಒಂದು ಈಸಿಯಾಗಿ ನೆನ್ಪಿಟ್ಕೊಳ್ಳುವಂತಹ ಕೋಡ್ ವರ್ಡ್ ಆಗಿರುತ್ತೆ ಸಾನಿ ದಾಪ ಅಂತ ಹೇಳ್ಬಿಟ್ಟು. ಅಂದರೆ ಸಮೀಪ ದೃಷ್ಟಿಗೆ ನಿಮ್ನ ಮಸೂರ ಅಂತ ಹೇಳ್ಬಿಟ್ಟು, ದೂರದೃಷ್ಟಿಗೆ ಪೀನ ಮಸೂರ ಅಂತ ಹೇಳ್ಬಿಟ್ಟು. ಇದು ಇವತ್ತಿನ ಟಾಪಿಕ್ ಆಗಿರುತ್ತೆ. Thank you.